ಸಾಕಷ್ಟು ನಮ್ಮ ಕಾರ್ಯಕರ್ತರು ಟಿವಿಯಲ್ಲಿ, ನೀವು ಮಾಧ್ಯಮದಲ್ಲಿ, ಪ್ರಚಾರದ ಮುಖಾಂತರ ಅನೇಕರು ಮಾತಾಡ್ತಾರೆ. ಎಷ್ಟು ನರೇಂದ್ರ ಮೋದಿ ಅವರು ಬಂದ ಮೇಲೆ 10 ವರ್ಷದಲ್ಲಿ ಏನೇನಾಯ್ತು, ವಿಶ್ವವಿದ್ಯಾಲಯಗಳು UPA ಸರ್ಕಾರದಲ್ಲಿ ಅಟ್ಟಿದ್ದು 400 ಇದ್ದು, ಈಗ ದೇಶದಲ್ಲಿ 1100 ವಿಶ್ವವಿದ್ಯಾಲಯಗಳು. ಒಂದೇ ಭಾರತ ಅನ್ನುವಂಥ ಟ್ರೈನೇ ಇರಲಿಲ್ಲ ನಮ್ಮ ದೇಶದಲ್ಲಿ. ಇವತ್ತೆಷ್ಟು ದೇಶದಲ್ಲಿ ಎಷ್ಟು ನಡೀತಾ ಇದಾವೆ? 41 ಟ್ರೈನ್ಗಳು ಒಂದೇ ಭಾರತ. ಇವತ್ತು ನೋಡಿ ಗುಲ್ಬರ್ಗಾದ ಏನು ಚಾಲು ಆಗೈತೆ, ಇನ್ನು ಮುಂದಿನ ಸಲ ಮತ್ತೆ ಜಗಜೀವನವ್ರು ಬಂದ ಮ್ಯಾಗ ಬಿಜಾಪುರನಿಂದ ಒಂದು ಬಿಡ್ಬೇಕಾಗ್ತೈತ್ರಿ ನೀವು. ಒಂದೇ ಭಾರತ ಶುರು ಆಗ್ತೈತೆ ಅಂತ ಹೇಳ್ಯಾರ. ವೈದ್ಯಕೀಯ ಕಾಲೇಜ್ 384 ಇದ್ದು, ಈ ಹೊಸ ವೈದ್ಯಕೀಯ ಕಾಲೇಜ್ 10 ವರ್ಷ 322, ಮೊದಲೇನು 384, ಈಗ ಹೊಸ ಮೆಡಿಕಲ್ ಕಾಲೇಜ್ 74 ವಿಮಾನ ನಿಲ್ದಾಣ ಇದ್ದು ಇಡೀ ದೇಶನಾಗ. ಇವತ್ತು ನಮ್ಮ ದೇಶದಲ್ಲಿ 154, ವಿಜಯಪುರ ಸಹಿತ ಇವತ್ತು ವಿಮಾನ ನಿಲ್ದಾಣ ಹೊಡೆದಿದಂಥ ಒಂದು ನಗರ. ಅವ್ರು ಕೇಂದ್ರದಲ್ಲಿ ಅನುಮತಿ ಮಾಡಿದ್ರು, ನಮ್ಮಲ್ಲಿ ಬತ್ತು. ಅದು ನಮ್ಮಲ್ಲಿ ಆಟ ಆಡಿದ್ರು ಕೆಲವು ಮಂದಿ ನಮ್ಮವ್ರೆ. ಸುಮ್ಮನೆ ಸಣ್ಣ ವಿಮಾನ ಬಂದು ಹಿಂಗೆ ನಿಂದ್ರಿಸಿ ಹಿಂಗೆ ಹಾರಿಸಿ ಬಿಜಾಪುರಕ್ಕೆ ಒಂದು ಕೊಟ್ಟಿವತ್ತೆ. ನಾ ಜಗಳ ತೆಗೆದ, ಇದೆಲ್ಲ ನಾಟಕ ಕಂಪ್ನಿ ಬೇಡ. ಶಿವಮೊಗ್ಗದಾಗ ನೈಟ್ ಲ್ಯಾಂಡಿಂಗ್, ದೊಡ್ಡ ಕಾರ್ಗೋ ವಿಮಾನಗಳು ಬಂದು ಇಳಿಲ್ಲ. ಬಿಜಾಪುರನಾಗ ಒಂದು ನಾವು ಎಗಾಡ್ಕೋತ ಬಂದು ಹಿಂಗೆ ಇಳಿದು ಹೋಗುವಂಥದ್ದು. ಇದೇನು ನಾಟಕ ಕಂಪ್ನಿ ಬೇಡ. ಶಿವಮೊಗ್ಗಕ್ಕೆ ಬೆಣ್ಣೆ, ಬಿಜಾಪುರಕ್ಕೆ ಸುಣ್ಣ. ಜಗಳ ವಿಧಾನಸಭಾದಾಗ ತೆಗೆದ ಮ್ಯಾಗ ಏನಾಯ್ತು ಜಿಗಜಿಣಗಿ ಸಾಹೇಬ್ರೆ, ಇವತ್ತು ನಮ್ಮ ಇದ್ರ ಮಂತ್ರಿ ಯಾರು ಅವಾಗ ಆನಂದ್ ಸಿಂಗ್ ಇದ್ರು. ನಾ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರ, ಇಲ್ಲ Yathnal ಅಲ್ಲಿ ನಾವು ಮಾಡ್ಬೇಕತ್ತೀವಿ, ಆದ್ರೆ ಒಂದು ಹೈ ಟೆನ್ಷನ್ ವೈರ್ ಹೋಗೈತಿ, ಅದಕ್ಕೊಂದು ದೊಡ್ಡ ವಿಮಾನ ನಿಲ್ದಾಣ. ನಾ ಅಂದೆ ಕಿತ್ತಿ ಆ ಕಡೆ ಹಾಕದನ ವೈರ್, ನೀನು ದೊಡ್ಡದ ಐತು, ಏನೋ ಇಲ್ಲಿದು ಹಾಂ ಎಷ್ಟು 20 ಕೋಟಿ ಬರಲಿ ಹಾಕಪ್ಪ ಆ ಕಡೆ. ಅಲ್ಲ ಆಯ್ತು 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 ಮಾಡ್ತೀವಿ ಅಂತೇಳಿ ಇವತ್ತು ಎಲ್ಲ ರೆಡಿ ಆಗೈತೆ. ಅದಕ್ಕೇ ಒಂದು ಸ್ಕೀಮ್ ಮಾಡ್ಯಾರ ಅವ್ರು ಕೇಂದ್ರದವ್ರು. ಯಾವ ಹೊಸ ನಿಮ್ದು ವಿಮಾನ ನಿಲ್ದಾಣಗಳು ಹೈಬಲ್ ಆಗ್ಬೇಕಾದ್ರೆ ಎಷ್ಟೋ ವರ್ಷ ಅದು ಯಾವ್ದಾರ ಉಡಾನ್ ಸ್ಕೀಮ್ ಅಂತ ಮಾಡ್ಯಾರ. 1 ಕಿಲೋಮೀಟ್ರಿಗೆ 10 ರೂಪಾಯಿ ಸಬ್ಸಿಡಿ. ಅಂದ್ರೆ ನಿಮಗೆ ಬೆಂಗಳೂರು ಭಾಳ ಆದ್ರೆ 3,000, 2.5, 3 ಬೇಡ, ಭಾಳ ಇದು ಐತಂದ್ರೆ 3,500 4,000 ರೂಪಾಯಿ ತನಕ. ಇವತ್ತು ಫಸ್ಟ್ ಕ್ಲಾಸ್ AC ಇದ್ರಾಗ ಟ್ರೈನ್ದಾಗ ಹೋಗಿದ್ರು ಆ ರೇಟ್ ಇವತ್ತು ವಿಮಾನದಾಗ ಅಡ್ಡಾಡುವಂಥದ್ದು ಈ ದೇಶದಲ್ಲಿ ಯಾರಾದರೂ ಮಾಡಿದ್ರೆ ಅದು ನರೇಂದ್ರ ಮೋದಿಯವರು ಅಂತೇಳಿ ಇವತ್ತು ನಾವು ಭಾಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಮೊದಲು ಬರೀ 5 ನಗರದಾಗ ಮೆಟ್ರೋ ಇತ್ತು, ಇವತ್ತು 20 ನಗರನಾಗ ಮೆಟ್ರೋ ಆಗೈತಿ. ಇವತ್ತು ನೀವು ನಿತಿನ್ ಗಡ್ಕರಿ ಅವ್ರದ್ದು ಕೇಳಿರಲ್ಲ, ಅಂತ ಅದ್ಭುತ ವ್ಯಕ್ತಿ ಆ ಪುಣ್ಯಾತ್ಮ.
ಇವತ್ತು ನೋಡ್ರಿ, ಇವದನ್ನ ನಾವು ಜಿಗ್ಜಿನವ್ರು ಕೂಡಿ ಸೋಲಾಪುರಕ್ಕೆ ಹೋಗಿದ್ವಿ. ಅವ್ರು ಹೇಳಿದ್ರು, ನಾವೆಲ್ಲ ಒತ್ತಾಯ ಮಾಡಿದ್ವಿ 6 ಲೈನ್ ಮಾಡ್ರಿ ಬಿಜಾಪುರ ಸೋಲಾಪುರ. ಹಾಂ ಎಸ್ ಸ್ಯಾಂಕ್ಷನ್ ಅಂದ್ರು. ಇವತ್ತು ಬಿಜಾಪುರ ಸೋಲಾಪುರ 6 ಲೈನ್ ಆಗ್ತೈತಿ ಇನ್ನೊಂದು ವರ್ಷ 2 ವರ್ಷನಾಗ. ಈಗ ಸೋಲಾಪುರ ನೀವು ಹೋಗ್ಬೇಕಾದ್ರೆ ಯಾವ ಊರು ಎಲ್ಲಿ ಹತ್ತವ ಅನ್ನೋದು ಗುರ್ತಾಗೋದಿಲ್ಲ. ರಾತ್ರಿ ಏನಾರು ಹೋದ್ರ ಜಳಕಿ ಎಲ್ಲೈತೋ.